Hi guys, welcome back my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಎಲ್ಲರೂ ಚೆನ್ನಾಗಿರಿ. ಇವತ್ತು ನಾವು ನಮ್ಮ ನಾದ್ನಿ ಊರಿಗೆ ಬಂದಿದ್ವಿ ರಜದಲ್ಲಿ, ದಸರಿ ರಜದಲ್ಲಿ. ಹಾಗೆ ಹೊಲದಲ್ಲಿ ಹೋಗಿ ಬರೋಣ ಅಂತ ಬಂದ್ವಿ ಸ್ನೇಹಿತರೆ. ತುಂಬ ಸೂಪರಾಗಿತ್ತು ಪ್ಲೇಸ್ ಅಂತೂ, ನೋಡೋಕ್ಕೆ ಒಂಥರ ಚೆಂದ. ಈವ್ನಿಂಗ್ ಬಂದಿದ್ವಿ ಒಂದು 5:30ಗೆ. ನಮ್ಮ ನಾದ್ನಿಯವರು ಹುಲ್ಲು ಕೊಯ್ತಿದ್ದಾರೆ. ಹಾಗೆ ಒಂದು ಬ್ಲಾಗ್ ಮಾಡೋಣ ಅಂತ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಯಾರೆಲ್ಲ ಮೊದಲೇ ಬಾರಿಗೆ ನನ್ನ ವಿಡಿಯೋ ನೋಡ್ತಿದ್ದೀರೋ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಮುಂದೆ ಹೋಗ್ತಾ ಇದ್ದೀನಿ, ನನ್ನ ಮಗಳು ಮುಂದೆ ಮುಂದೆ ಹೋಗ್ತಾ ಇದ್ದಾಳೆ, ನಾನು ಹಿಂದೆ ಹಿಂದೆ ಹೋಗ್ತಾ ಇದ್ದೀನಿ. ಅಲ್ಲಿ ನವಿಲು ಇದೆ ಅಂತಿದ್ದಾರೆ. ಹೋಗಿ ಶೂಟ್
ಅಲ್ಲಿ ನವಿಲು ಇದೆ,
ನವಿಲು ವಿಡಿಯೋ ಶೂಟ್ ಮಾಡೋಣ
ಮಾಡೋಣ ಅಂತ ಅಂದ್ಕೊಂಡು
ನವಿಲು ವಿಡಿಯೋ ಶೂಟ್ ಮಾಡೋಣ
ಅಂತ ಹೋಗ್ತಾ ಇದ್ದೀನಿ
ಹೋಗ್ತಾ ಇದ್ದೀನಿ, ನೋಡೋಣ
ಅಂತ ಹೋಗ್ತಾ ಇದ್ದೀನಿ ಸ್ನೇಹಿತರೆ.
ಸ್ನೇಹಿತರೆ.
ಏನಾಗುತ್ತೆ ಅಂತ.
ನೋಡೋಣ ಮುಂದೆ ಏನಾಗುತ್ತೆ ಅಂತ.
ಎಷ್ಟು ಚೆನ್ನಾಗಿದೆ. ಶೇಂಗಾ ಬೆಳೆದಿದ್ದಾರೆ, ಇವೆಲ್ಲ ಶೇಂಗಾ, ಕಡಲೆಕಾಯಿ. ತುಂಬ ಚೆನ್ನಾಗಿದೆ, ತುಂಬ ಸೂಪರಾಗಿದೆ ಎಲ್ಲ. ಒಂದೆರಡು ಗಿಡನ ಕಿತ್ತು ನೋಡಿದ್ವಿ, ತುಂಬ ಚೆನ್ನಾಗಿ ಗಟ್ಟಿಯಾಗಿದೆ ಶೇಂಗಾ. ನಾವು ಹಾಗೆ ಸುತ್ತಾಡ್ಕೊಂಡು ಬರೋಣ ಅಂತ ಬಂದ್ವಿ ಹೊಲದಲ್ಲಿ. ತುಂಬ ಸೂಪರಾಗಿ ಎಂಜಾಯ್ ಮಾಡಿದ್ವಿ. ಒಳ್ಳೆ ಚೆನ್ನಾಗಿ ಬೆಳೆ ಬಂದಿದೆ ಸ್ನೇಹಿತರೆ. ನಮ್ಮ ನಾದ್ನಿ ಅವ್ರದ್ದು ಹೊಲ ಇದು, ತುಂಬ ಚೆನ್ನಾಗಿದೆ. ರಜದಲ್ಲಿ ಬಂದಿದ್ವಿ. ಅಲ್ಲಿ ನವಿಲು ಇದೆ ಅಂತ ತೋರಿಸ್ತಿದ್ದಾರೆ ನಮ್ಮ ನಾದ್ನಿ ಮಗ. ನೋಡ್ಕೊಂಬರೋಣ ಅಂತ ಬಂದ್ವಿ, ದೂರ ಇದೆ ಅದು. ನಾವು ಹೋಗೋಷ್ಟೊತ್ತಿಗೆ ಅದು ಓಡೋಯ್ತು, ನೋಡೋಕ್ಕಾಗಲಿಲ್ಲ. ಹಸುನ ಕಟ್ಟಿದ್ದಾರೆ, ಅಲ್ಲಿ ನೋಡ್ಕೊಂಬರೋಕೆ ಹೋಗ್ತಿದ್ದಾರೆ. ನವಿಲು ಶೂಟ್ ಮಾಡೋಣ ಅಂತ ಹೋದೆ, ಅಲ್ಲಿ ಕಾಣಿಸ್ಲಿಲ್ಲ, ಓಡೋಯ್ತು. ಅದಕ್ಕೆ ಮತ್ತೆ ಹಿಂದೆ ಬರ್ತಾ ಇದ್ದೀನಿ. ಏನೋ ಒಂಥರ ತುಂಬ ಚೆನ್ನಾಗಿರುತ್ತೆ ಹಳ್ಳಿ ಕಡೆ ಬಂದು ಹೊಲದಲ್ಲೆಲ್ಲ ಈ ಥರ ಇದ್ದು ಹೋದರೆ ಎಷ್ಟು ಚೆಂದ, ತುಂಬ ಎಂಜಾಯ್ ಮಾಡ್ಬೋದು. ಯಾರೆಲ್ಲ ಹೊಲದಲ್ಲಿ ಹೋಗಿ ಎಂಜಾಯ್ ಮಾಡಿದಿರ ಅಂತ ತಿಳಿಸಿ.
ನೋಡಿದ್ರಲ್ಲ ಸ್ನೇಹಿತರೆ, ಹೊಲದಲ್ಲಿ ಬಂದಿದ್ವಿ, ತುಂಬ ಎಂಜಾಯ್ ಮಾಡಿದ್ವಿ. ನವಿಲು ಇತ್ತು ಅಂದರು ಅಲ್ಲೆಲ್ಲ ಹೋದ್ವಿ, ಓಡೋಯ್ತು ನವಿಲು. ನಮಗೆ ನೋಡಿನೇ ಓಡೋಯ್ತು. ನಮ್ಮ ನಾದ್ನಿಯವರು ಹುಲ್ಲು ಕೊಯ್ತಿದ್ದಾರೆ. ನಾದ್ನಿ ಮಗಳು ಸೊಪ್ಪು ಇರುತ್ತಲ್ಲ ಹೊಲದಲ್ಲಿ, ಚೆನ್ನಾಗಿರುತ್ತೆ ಅಂತ ಬಿಡಿಸ್ಕೊತಿದ್ದಾರೆ. ಎಷ್ಟು ಚೆನ್ನಾಗಿರುತ್ತೆ ಎಲ್ಲ ಹೊಲದಲ್ಲಿ ಬಂದು ಈ ಥರ ಎಲ್ಲ ಎಂಜಾಯ್ ಮಾಡಬೇಕು. ಅಲ್ಲಿ ಒಂಥರ ಏನೋ ಒಂಥರ ಖುಷಿ.
ನಾನು ಹುಲ್ಲನ್ನ ಕಳೆ ಇತ್ತಲ್ಲ ಅದೆಲ್ಲ ಕೀಳೋಣ ಅಂತ ನಾನು ಟ್ರೈ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಯಾವತ್ತೂ ಕೆಲಸ ಮಾಡಿಲ್ಲ ಹೊಲದಲ್ಲಿ, ನಾನು ಹೆಲ್ಪ್ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಏನೋ ಒಂಥರ. ನಮ್ಮ ನಾದಿನಿ ಮಗಳು ಸೊಪ್ಪು ಕೀಳ್ತಿದ್ದಾಳೆ. ಅಲ್ಲಿ ಹೊಲದಲ್ಲಿ ಬಿಡ್ತಾವಲ್ಲ ಸೊಪ್ಪು, ತುಂಬ ಚೆನ್ನಾಗಿರುತ್ತೆ. ಸೊಪ್ಪೆಲ್ಲ ಎಲ್ಲ ಕಿತ್ಕೊತಿದ್ದಾರೆ ಮನೆಗೆ ತಗೊಂಡೋಗೋಕ್ಕೆ. ಇವರು ನಮ್ಮ ನಾದಿನಿ ಮಗ ಹುಲ್ಲು ಕೊಯ್ತಿದ್ದಾರೆ ಹಸುಗೆ. ಮೇಕೆ ಎಲ್ಲ ಇದ್ದಾವೆ ಅವ್ರದ್ದು, ಹಸು ಮೇಕೆಗೆ ಹುಲ್ಲೆಲ್ಲ ಕೊಯ್ತಿದ್ದಾರೆ. ಇವರಿಗೇನು ಮನೆ ಹತ್ರನೇ ಇದೆ ಹೊಲ, ಏನು ಪ್ರಾಬ್ಲಮ್ ಇಲ್ಲ, ಎಲ್ಲ ಇಲ್ಲೇ ಸಿಗ್ತವೆ. ತುಂಬ ಸೂಪರಾಗಿ ಎಂಜಾಯ್ ಮಾಡಿದ್ವಿ ಸ್ನೇಹಿತರೆ. ಎಲ್ಲರೂ ಸಪೋರ್ಟ್ ಮಾಡಿ. ಈ ಬ್ಲಾಗ್ ಹೇಗಿದೆ ಅಂತ ತಿಳಿಸಿ ಕಮೆಂಟ್ ಬಾಕ್ಸಲ್ಲಿ. ನಾನು ತಗೊಂಡು ಬರ್ತಾ ಇದ್ದೀನಲ್ಲ, ಇಟ್ಕೊಂಡಿದ್ದೀನಲ್ಲ, ಅದೇ ಸೊಪ್ಪು ಸಾಂಬಾರಿಗೆಲ್ಲ ಹಾಕ್ತಾರೆ, ಬೇಳೆ ಸಾಂಬಾರಿಗೆ ಮಿಕ್ಸು ಇನ್ನೂ ತರ್ತಿದ್ದಾರೆ. ನಾನು ಇಟ್ಕೊಂಡಿದ್ದೀನಲ್ಲ, ತುಂಬ
ನಮ್ಮ ನಾದ್ನಿ ಹತ್ರ ಎರಡು ಮಾತಾಡ್ತೀನಿ.
ನಾದ್ನಿ ಮನೆಗೆ ಬಂದಿದ್ವಿ ರಜದಲ್ಲಿ. ನಮ್ಮ ನಾದ್ನಿ ಅವರು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾರಂತೆ ನೋಡಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಶೇರ್ ಮಾಡಿ, ಎಲ್ಲರೂ ವಿಡಿಯೋಸ್ ನೋಡಿ.
ಎಲ್ಲಾರು ವಿಡಿಯೋಸ್ ನೋಡಿ ನಮ್ದು. Thank you.
Bye.
Bye.
ಕೊಯ್ದಿದ್ದಾಯ್ತು, ಇವಾಗ ಮನೆಗೆ ಹೋಗೋಣ ಅಂದ್ಕೊಂಡಿದ್ವಿ ಸ್ನೇಹಿತರೆ. ತುಂಬ ಎಂಜಾಯ್ ಮಾಡಿದ್ವಿ ಹೊಲದಲ್ಲಿ ಬಂದು. ಹುಲ್ಲೆಲ್ಲ ಇಲ್ಲಿ ಕಟ್ಟಿಕ್ಕಿದ್ದೀವಿ, ಕಾಣ್ತಿದೆಯಲ್ಲ, ತಗೊಂಡು ಹೋಗ್ಬೇಕು ಇವಾಗ ಮನೆಗೆ. ಓಕೆ ಗೈಸ್, ಎಲ್ಲರೂ ಸಪೋರ್ಟ್ ಮಾಡಿ, ಎಲ್ಲರೂ ಸಬ್ಸ್ಕ್ರೈಬ್ ಆಗಿ, ಎಲ್ಲ ವಿಡಿಯೋಸ್ ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಇವತ್ತಿನ ಬ್ಲಾಗ್ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ನಾನು ಆ ಹುಲ್ಲೆಲ್ಲ ಕಟ್ಟಿಕ್ಕಿದ್ರಲ್ಲ, ಒಂದ್ಸಲ ಟ್ರೈ ಮಾಡೋಣ ಅಂತ ನಾನು ಹುಲ್ಲನ್ನ ಎತ್ಕೊಂಡು ಹೋಗ್ತಾ ಇದ್ದೀನಿ. ನನ್ನ ಕೈಲಿ ಆಗಲಿಲ್ಲ, ಸ್ವಲ್ಪ ದೂರ ಹೋದೆ, ಸುಸ್ತಾದೆ, ಮತ್ತೆ ರಿಟರ್ನ್ ಕೊಟ್ಬಿಟ್ಟೆ. <laughs> ತುಂಬ ಒಳ್ಳೆಯ ಅನುಭವ. ಈಗೆಲ್ಲ ಹಳ್ಳಿ ಕಡೆ ಎಲ್ಲ ಹೊಲದಲ್ಲಿ ಹೋಗಿ ಹುಲ್ಲು ಕೊಯ್ಕೊಂಡು ಬರ್ತಾರಲ್ಲ, ನಾನು ಟ್ರೈ ಮಾಡಿದೆ ಹೊತ್ಕೊಂಡು ಬರೋಕ್ಕೆ, ನನ್ನ ಕೈಲಿ ಆಗಲಿಲ್ಲ. ಅದಕ್ಕೆ ನಮ್ಮ ನಾದಿನಿ ಮಗನೇ ಎತ್ಕೊಂಡ್ರು. ತುಂಬ ಸೂಪರಾಗಿ ಎಂಜಾಯ್ ಮಾಡಿದ್ವಿ ಸ್ನೇಹಿತರೆ. ಎಲ್ಲ ವಿಡಿಯೋಸ್ ನೋಡಿ ಲೈಕ್ ಕೊಡಿ, ಹಾಗೆ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾವು ಈಗ ತಾನೇ ಹೊಲದಿಂದ ಮನೆ ಕಡೆ ಹೋಗ್ತಾ ಇದ್ದೀವಿ. Thank you. ನನ್ನ ಮಗ ಅಡಗಿಸ್ತಿದ್ದಾರೆ, ಆವಾಗಲೇ ನಾವು ಮಿಸ್ಸಾಗಿ ಮಾತಾಡಿದೆ ಅಂತ. ಎಲ್ಲರೂ ಮನೆಗೆ ಹೋಗ್ತಾ ಇದ್ದೀವಿ. Thank you. ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. Thank you so much. Next ಬ್ಲಾಗಲ್ಲಿ ಸಿಗೋಣ. ಬಾಯ್.